ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ವೃಶ್ಚಿಕ ರಾಶಿಯವರ ವರ್ಷ 2024 ಸೆಪ್ಟೆಂಬರ್ ಮಾಸದ ಫಲಾಫಲಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ವೃಶ್ಚಿಕ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.
ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್, ವಿದ್ಯೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ, ಆರೋಗ್ಯ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ. ಇಂದೇ ಕರೆ ಮಾಡಿ.
ಸ್ನೇಹಿತರೆ, ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ಭರವಸೆಯನ್ನು ಹೊಂದಿದೆ ಮತ್ತು ಅನೇಕ ಅಂಶಗಳಲ್ಲಿ ಅನುಕೂಲಕರವಾಗಿರುತ್ತದೆ. ಆದ್ದರಿಂದ ನಿಮ್ಮ ಕೌಶಲ್ಯಗಳನ್ನು ಬಳಸಿಕೊಳ್ಳುವ ಮೂಲಕ ಪ್ರತಿದಿನವನ್ನು ಅತ್ಯುತ್ತಮಗೊಳಿಸುವುದು ಅತ್ಯಗತ್ಯ. ಈ ತಿಂಗಳು ನಿಮ್ಮ ವೃತ್ತಿಪರ ಜೀವನದಲ್ಲಿ ಅಸಾಧಾರಣ ಯಶಸ್ಸಿನ ಭರವಸೆಯನ್ನು ಹೊಂದಿದೆ. ಕೆಲಸದಲ್ಲಿ ನಿಮ್ಮ ನಿಲುವು ಬಲಗೊಳ್ಳುತ್ತದೆ, ಮನ್ನಣೆಯನ್ನು ಗಳಿಸುತ್ತದೆ. ಬಡ್ತಿಗಳ ಸಾಧ್ಯತೆಗಳು ಮತ್ತು ದೈವಿಕ ಆಶೀರ್ವಾದಗಳು ನಿಮ್ಮ ಸ್ಥಾನಮಾನವನ್ನು ಇನ್ನಷ್ಟು ಹೆಚ್ಚಿಸಬಹುದು. ವಿದ್ಯಾರ್ಥಿಗಳಿಗೆ ಐದನೇ ಮನೆಯು ತಿಂಗಳಾದ್ಯಂತ ರಾಹುವನ್ನು ಆತಿಥ್ಯ ಮಾಡುತ್ತದೆ. ಇದು ನಿಮ್ಮ ಬುದ್ಧಿಶಕ್ತಿಯ ವರ್ಧನೆಗೆ ಕೊಡುಗೆ ನೀಡುತ್ತದೆ. ಈ ತಿಂಗಳಲ್ಲಿ ಕೌಟುಂಬಿಕ ವಿಷಯಗಳಲ್ಲಿ ಏರುಪೇರು ಉಂಟಾಗಬಹುದು. ಅದೇನೇ ಇದ್ದರೂ ನಿಮ್ಮ ಕುಟುಂಬ ಜೀವನವನ್ನು ನೀವು ಪರಿಣಾಮಕಾರಿಯಾಗಿ ನ್ಯಾವಿಗೇಟ್ ಮಾಡಬಹುದು. ನೀವು ಪ್ರಣಯ ಸಂಬಂಧದಲ್ಲಿದ್ದರೆ ಈ ತಿಂಗಳು ನಿಮಗೆ ಅನುಕೂಲಕರವಾಗಿರುತ್ತದೆ. ಗ್ರಹಗಳು ಸಂಬಂಧದ ಸಾಮರಸ್ಯಕ್ಕೆ ಕೊಡುಗೆ ನೀಡುತ್ತವೆ, ಪ್ರೀತಿಯನ್ನು ಉಳಿಸಿಕೊಳ್ಳುತ್ತವೆ ಮತ್ತು ಪರಸ್ಪರ ತಿಳುವಳಿಕೆಯನ್ನು ಪೋಷಿಸುತ್ತವೆ. ವಿವಾಹಿತ ವ್ಯಕ್ತಿಗಳಿಗೆ ಈ ತಿಂಗಳು ಭರವಸೆಯನ್ನು ತರುತ್ತದೆ. ನೀವು ಮತ್ತು ನಿಮ್ಮ ಸಂಗಾತಿಯು ನಿಮ್ಮ ಸಂಬಂಧಗಳನ್ನು ಉತ್ತಮಗೊಳಿಸುವಲ್ಲಿ ಸಕ್ರಿಯವಾಗಿ ಕೆಲಸ ಮಾಡುತ್ತೀರಿ, ಹೆಚ್ಚಿನ ಸಾಮರಸ್ಯಕ್ಕಾಗಿ ಶ್ರಮಿಸುತ್ತೀರಿ. ಈ ತಿಂಗಳ ನಿಮ್ಮ ಹಣಕಾಸಿನ ದೃಷ್ಟಿಕೋನವನ್ನು ಪರಿಗಣಿಸುವಾಗ ಅದು ನಿಮ್ಮ ಪರವಾಗಿರುವ ಬಲವಾದ ಸಾಧ್ಯತೆಗಳಿವೆ. ಈ ತಿಂಗಳು ನಿಮ್ಮ ಆರೋಗ್ಯದ ಬಗ್ಗೆ ಜಾಗರೂಕತೆಯನ್ನು ಬಯಸುತ್ತದೆ. ಅನಿಯಮಿತ ರಕ್ತದೊತ್ತಡದಂತಹ ರಕ್ತಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಗೆ ನಿರ್ದಿಷ್ಟವಾಗಿ ಗಮನ ಕೊಡಿ, ಇದು ನಿಮಗೆ ತೊಂದರೆ ಉಂಟುಮಾಡಬಹುದು. ವೃಶ್ಚಿಕ ರಾಶಿಯ ಸ್ಥಳೀಯರ ಗಮನವು ಈ ತಿಂಗಳಲ್ಲಿ ಅನಿರೀಕ್ಷಿತ ಬದಲಾವಣೆಗಳು ಮತ್ತು ರೂಪಾಂತರಗಳನ್ನು ಎದುರಿಸುತ್ತಿರಬಹುದು. ಆರೋಗ್ಯದಲ್ಲಿ ಕೆಲವು ಗಮನಾರ್ಹ ಹಿನ್ನಡೆಗಳಿರಬಹುದು. ಸ್ಥಳೀಯರು ಉದ್ವಿಗ್ನತೆ ಮತ್ತು ಆತಂಕಗಳ ಹೆಚ್ಚಳಕ್ಕೆ ಸಾಕ್ಷಿಯಾಗುತ್ತಾರೆ ಮತ್ತು ಶತ್ರುಗಳಿಂದಾಗಿ ಹೋರಾಟಗಳನ್ನು ಎದುರಿಸುತ್ತಾರೆ. ಸ್ಥಳೀಯರು ಅವರು ಸಂಪರ್ಕಕ್ಕೆ ಬರುವ ಜನರೊಂದಿಗೆ ಬಿಸಿಯಾದ ವಾದಗಳನ್ನು ಮಾಡಬಹುದಿತ್ತು. ಈ ಅವಧಿಯಲ್ಲಿ ಅವರು ವಿದೇಶ ಪ್ರವಾಸ ಕೈಗೊಳ್ಳಬಹುದು. ಸರ್ಕಾರಿ ಅಧಿಕಾರಿಗಳಿಂದ ಸಂಭಾವ್ಯ ಸವಾಲುಗಳು ಉದ್ಭವಿಸಬಹುದು. ಕೌಟುಂಬಿಕ ಜೀವನದಲ್ಲಿ ಕೆಲವು ಅನಾನುಕೂಲತೆಗಳು ಮತ್ತು ಒಡಹುಟ್ಟಿದವರೊಂದಿಗಿನ ಸಂಬಂಧಗಳು ಹದಗೆಡಬಹುದು. ಜೀವನದಲ್ಲಿ ಮೋಸಗಳನ್ನು ತಪ್ಪಿಸಲು ಶಾಂತವಾಗಿರಲು ಮತ್ತು ಚೆನ್ನಾಗಿ ಯೋಚಿಸಿದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಶಿಫಾರಸು ಮಾಡಲಾಗಿದೆ. ವೃಶ್ಚಿಕ ರಾಶಿಯ ಸ್ಥಳೀಯರ ಮಾನಸಿಕ ಶಾಂತಿಯು ಸೆಪ್ಟೆಂಬರ್ನಲ್ಲಿ ಪರಿಣಾಮ ಬೀರಬಹುದು. ವೈಯಕ್ತಿಕ ಬೆಳವಣಿಗೆ ಮತ್ತು ಅಭಿವೃದ್ಧಿ ತಾತ್ಕಾಲಿಕ ದುರ್ಬಲತೆಯನ್ನು ನೋಡಬಹುದು. ತಿಂಗಳ ದ್ವಿತೀಯಾರ್ಧದಲ್ಲಿ ನಿದ್ರೆ ಉತ್ತಮವಾಗಬಹುದು. ಪ್ರೀತಿಯ ಸಂಬಂಧ ಜೀವನದ ಕುರಿತು ನೋಡುವುದಾದರೆ, ಸಂಬಂಧದ ವಿಷಯಗಳು ಈ ತಿಂಗಳು ಸರಾಸರಿಗಿಂತ ಕಡಿಮೆ ಇರುತ್ತದೆ. ಸ್ಥಳೀಯರು ಪಾಲುದಾರರೊಂದಿಗೆ ಅಹಂಕಾರದ ಸಮಸ್ಯೆಗಳನ್ನು ನಿರ್ವಹಿಸಬೇಕಾಗುತ್ತದೆ.
ಕುಟುಂಬ ಮತ್ತು ಸಂಪತ್ತಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ವ್ಯವಹರಿಸುವಾಗ ದಂಪತಿಗಳ ನಡುವೆ ಅನಗತ್ಯ ವಾದಗಳು ಉಂಟಾಗಬಹುದು. ಕೆಲವು ಸಂದರ್ಭಗಳಲ್ಲಿ ದಂಪತಿಗಳ ನಡುವಿನ ಅಹಂಕಾರದ ಘರ್ಷಣೆಗಳು ಅನಗತ್ಯ ವಿವಾದಗಳಿಗೆ ಮತ್ತು ಪ್ರತ್ಯೇಕತೆಗೆ ಕಾರಣವಾಗಬಹುದು. ಈಗಾಗಲೇ ಸಂಬಂಧದಲ್ಲಿರುವವರು ಗಂಟು ಕಟ್ಟಲು ನಿರ್ಧರಿಸಬಹುದು. ಹೊಸ ಸಂಬಂಧಗಳನ್ನು ಹುಡುಕುತ್ತಿರುವವರಿಗೆ ಇದು ಮಧ್ಯಮ ಅವಧಿಯಾಗಿದೆ. ಈ ತಿಂಗಳ ಆರಂಭಿಕ ಭಾಗದಲ್ಲಿ ವೈವಾಹಿಕ ಜೀವನದಲ್ಲಿ ಮಧ್ಯಮ ಪ್ರೀತಿ ಮತ್ತು ಬಾಂಧವ್ಯವಿರಬಹುದು. ಈ ತಿಂಗಳ ಕೊನೆಯ ಭಾಗದಲ್ಲಿ ದಾಂಪತ್ಯ ಸುಖ ಸಿಗುವ ಸಾಧ್ಯತೆ ಇದೆ. ಪಾಲುದಾರರೊಂದಿಗೆ ಸಮಯ ಕಳೆಯಲು ವಿದೇಶಗಳಿಗೆ ದೂರದ ಪ್ರವಾಸಗಳು ಇರಬಹುದು. ಅಸ್ತಿತ್ವದಲ್ಲಿರುವ ಸಂಬಂಧಗಳು ತಪ್ಪು ಸಂವಹನ ಮತ್ತು ಸಂಘರ್ಷಗಳಿಗೆ ಸಾಕ್ಷಿಯಾಗುತ್ತವೆ. ವಿವಾಹೇತರ ಸಂಬಂಧಗಳಲ್ಲಿಯೂ ಎಚ್ಚರಿಕೆ ವಹಿಸಬೇಕಾದ ಸಮಯವಿದು. ವ್ಯಾಪಾರ ಜೀವನದ ಕುರಿತು ನೋಡುವುದಾದರೆ, ವೃಶ್ಚಿಕ ರಾಶಿಯ ಸ್ಥಳೀಯರು ನಡೆಸುವ ವ್ಯವಹಾರವು ಉತ್ತಮ ವಿಸ್ತರಣೆ ಮತ್ತು ನಾಯಕತ್ವ ಕೌಶಲ್ಯಗಳ ಪ್ರದರ್ಶನವನ್ನು ಸಹ ಕಾಣಬಹುದು. ಈ ತಿಂಗಳಲ್ಲಿ ಪಾಲುದಾರಿಕೆಗಳು ಮತ್ತು ಇತರ ಸಹಯೋಗಗಳಲ್ಲಿ ಬದಲಾವಣೆಗಳಾಗಬಹುದು. ಕೆಲವು ಗ್ರಾಹಕರು ತಮ್ಮ ಅತೃಪ್ತಿಯನ್ನು ವ್ಯಕ್ತಪಡಿಸಬಹುದು, ಇದು ಒಟ್ಟು ಗಳಿಕೆಯಲ್ಲಿ ಕುಸಿತಕ್ಕೆ ಕಾರಣವಾಗುತ್ತದೆ. ಅಸ್ತಿತ್ವದಲ್ಲಿರುವ ಗ್ರಾಹಕರ ನಷ್ಟದ ಹೊರತಾಗಿಯೂ ವ್ಯವಹಾರದಲ್ಲಿ ಸಮಂಜಸವಾದ ಲಾಭ ಮತ್ತು ಲಾಭಗಳು ಇರಬಹುದು. ಸ್ಥಳೀಯರು ತಮ್ಮ ಉತ್ಪನ್ನಗಳನ್ನು ಆಯ್ಕೆ ಮಾಡಿಕೊಳ್ಳಲು ಹೊಸ ಗ್ರಾಹಕರನ್ನು ಮನವೊಲಿಸಲು ಸಾಧ್ಯವಾಗುತ್ತದೆ. ಪಾಲುದಾರರು ವ್ಯಾಪಾರದಲ್ಲಿ ಕೆಲವು ನಷ್ಟಗಳು ಮತ್ತು ಅನಗತ್ಯ ವೆಚ್ಚಗಳನ್ನು ಉಂಟುಮಾಡಬಹುದು, ಇದು ತಪ್ಪು ತಿಳುವಳಿಕೆಗೆ ಕಾರಣವಾಗುತ್ತದೆ. ವ್ಯವಹಾರದ ಮೇಲೆ ಉತ್ತಮ ನಿಯಂತ್ರಣ ಮತ್ತು ಅಧಿಕಾರ ಇರಬಹುದು. ಸ್ಥಳೀಯರು ಈ ತಿಂಗಳು ಮಾರ್ಕೆಟಿಂಗ್ ಮತ್ತು ಗ್ರಾಹಕರನ್ನು ತಲುಪುವ ವೆಚ್ಚದಲ್ಲಿ ಹೆಚ್ಚಳವನ್ನು ಅನುಭವಿಸುತ್ತಾರೆ. ಸರ್ಕಾರ ವಿಧಿಸಿರುವ ನಿಯಮಗಳಿಂದ ಸ್ಥಳೀಯರಿಗೆ ಅನುಕೂಲವಾಗಲಿದೆ. ವೃತ್ತಿ ಜೀವನದ ಕುರಿತು ನೋಡುವುದಾದರೆ, ವೃಶ್ಚಿಕ ರಾಶಿಯ ಸ್ಥಳೀಯರ ವೃತ್ತಿ ಜೀವನವು ಉತ್ತಮವಾಗಿರುತ್ತದೆ ಮತ್ತು ಸ್ಥಾನದ ವಿಷಯದಲ್ಲಿ ಉತ್ತಮ ಪ್ರಗತಿಯನ್ನು ಕಾಣಬಹುದು. ಮೇಲಧಿಕಾರಿಗಳು ಮತ್ತು ಆಡಳಿತ ಮಂಡಳಿಯು ಬೆಂಬಲ ನೀಡಲಿದೆ. ಕೆಲಸದ ಸ್ಥಳದಲ್ಲಿ ಕೆಲವು ಅಸಾಮಾನ್ಯ ವಾದಗಳಿಗೆ ಸಾಧ್ಯತೆಗಳಿರಬಹುದು. ಹೆಚ್ಚಿನ ಒತ್ತಡದ ಸಂದರ್ಭಗಳಲ್ಲಿಯೂ ಸ್ಥಳೀಯರು ಶಾಂತ ಮನಸ್ಸನ್ನು ಪ್ರದರ್ಶಿಸಬೇಕಾಗಬಹುದು. ವೃಶ್ಚಿಕ ರಾಶಿಯ ವೃತ್ತಿಪರರು ವೃತ್ತಿಯಲ್ಲಿ ಪ್ರವರ್ಧಮಾನದ ಅವಧಿಯನ್ನು ಹೊಂದಿರುತ್ತಾರೆ. ವೃಶ್ಚಿಕ ರಾಶಿಯ ಸ್ಥಳೀಯರ ನಾಯಕತ್ವದ ಗುಣಗಳು ಸುಧಾರಣೆ ಕಾಣುತ್ತವೆ. ವಿಶೇಷವಾಗಿ ತಿಂಗಳ ದ್ವಿತೀಯಾರ್ಧದಲ್ಲಿ ರಾಜತಾಂತ್ರಿಕ ಸಂವಹನ ಮತ್ತು ಹೊರಗಿನ ಚಿಂತನೆ ಇರುತ್ತದೆ. ಸಹೋದ್ಯೋಗಿಗಳೊಂದಿಗೆ ಕೆಲವು ತಪ್ಪು ತಿಳುವಳಿಕೆ ಸಾಧ್ಯತೆ. ಆದರೆ ಗುರುವು ಅನುಕೂಲಕರ ಸ್ಥಳದಲ್ಲಿರುವುದರಿಂದ ಹಿನ್ನಡೆಯಿಂದ ಪುಟಿದೇಳುವಷ್ಟು ಸ್ಥಳೀಯರು ಯಾವಾಗಲೂ ಬಲಶಾಲಿಯಾಗಿರುತ್ತಾರೆ. ಅದೇನೇ ಇದ್ದರೂ ಸೆಪ್ಟೆಂಬರ್ನಲ್ಲಿ ತೃಪ್ತಿದಾಯಕ ವೃತ್ತಿಜೀವನದ ಉನ್ನತಿ ಸಾಧ್ಯತೆಯಿದೆ. ಕೆಲವು ಸಣ್ಣ ತೊಂದರೆಗಳನ್ನು ಹೊರತುಪಡಿಸಿ ವೃತ್ತಿಜೀವನದ ಮೇಲೆ ಉತ್ತಮ ಅಧಿಕಾರವಿರಬಹುದು. ಅವರ ಕಾರ್ಯಕ್ಷಮತೆಗಾಗಿ ಕೆಲಸದ ಸ್ಥಳದಲ್ಲಿ ಮನ್ನಣೆ ಪಡೆಯಲು ಇದು ಉತ್ತಮ ಅವಧಿಯಾಗಿದೆ. ಕೆಲವು ಸ್ಥಳೀಯರು ಖ್ಯಾತಿಯನ್ನು ಗಳಿಸಬಹುದು. ಸವಲತ್ತುಗಳು, ಆಯೋಗಗಳು, ಬೋನಸ್ಗಳು ಮತ್ತು ಇತರ ಹೆಚ್ಚುವರಿ ಆದಾಯದಲ್ಲಿ ಹೆಚ್ಚಳ ಸಾಧ್ಯ. ಹಣಕಾಸು ಜೀವನದ ಕುರಿತು ನೋಡುವುದಾದರೆ, ಹಣಕಾಸಿನ ವಿಷಯಗಳು ಸಮಂಜಸವಾಗಿ ಉತ್ತಮವಾಗಬಹುದು. ಪಾಲುದಾರರ ಮೂಲಕ ಉತ್ತಮ ಆದಾಯದ ಒಳಹರಿವು ಬರಬಹುದು. ಈ ತಿಂಗಳು ಗುಪ್ತ ಮೂಲಗಳಿಂದಲೂ ಆದಾಯ ಬರಬಹುದು.
ಈ ತಿಂಗಳ ದ್ವಿತೀಯಾರ್ಧದಲ್ಲಿ ಸ್ಥಳೀಯರು ವ್ಯಾಪಾರ ಮತ್ತು ಊಹಾಪೋಹಗಳ ಮೂಲಕ ಹಣವನ್ನು ಗಳಿಸಬಹುದು. ವೈವಾಹಿಕ ಜೀವನದಲ್ಲಿನ ಬದ್ಧತೆಗಳು ಮತ್ತು ಸಂಗಾತಿಯ ಸಂತೋಷಕ್ಕಾಗಿ ವೆಚ್ಚಗಳು ಹೆಚ್ಚಾಗಬಹುದು. ಆರೋಗ್ಯದ ಮುಂಭಾಗದಲ್ಲಿ ಹಣಕಾಸಿನ ಅವಶ್ಯಕತೆಗಳನ್ನು ನಿರ್ವಹಿಸಲು ಸಾಲಗಳನ್ನು ಹುಡುಕುವ ಅವಶ್ಯಕತೆಯೂ ಇರಬಹುದು. ವಾಸ್ತವವಾಗಿ ಹೆಚ್ಚಿನ ವೆಚ್ಚಗಳು ಸಂಬಂಧಗಳನ್ನು ಕಾಪಾಡಿಕೊಳ್ಳಲು. ಸರ್ಕಾರದಿಂದ ತೆರಿಗೆಗಳು ಮತ್ತು ಇತರ ಸುಂಕಗಳ ಮೂಲಕ ಹಣಕಾಸಿನ ತೊಂದರೆಗಳು ಈ ತಿಂಗಳು ಸಾಧ್ಯ. ಮನೆ ಮತ್ತು ವಾಹನಗಳ ದುರಸ್ತಿ ಮತ್ತು ನಿರ್ವಹಣೆಗೆ ವೆಚ್ಚಗಳು ಇರಬಹುದು. ಹೂಡಿಕೆಯ ಮೌಲ್ಯವು ಸವಕಳಿಗೆ ಸಾಕ್ಷಿಯಾಗಬಹುದು. ವಿದ್ಯಾರ್ಥಿ ಜೀವನದ ಕುರಿತು ನೋಡುವುದಾದರೆ, ವೃಶ್ಚಿಕ ರಾಶಿಯ ಸ್ಥಳೀಯರು ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಮಧ್ಯಮ ಅವಧಿಯನ್ನು ಹೊಂದಿರುತ್ತಾರೆ. ಗೊಂದಲದ ಕಾರಣದಿಂದ ಅಡೆತಡೆಗಳು ಮತ್ತು ಅಡೆತಡೆಗಳು ಸಾಧ್ಯ. ಸೂಕ್ಷ್ಮ ಮಟ್ಟದಲ್ಲಿ ಸೂಕ್ಷ್ಮ ವ್ಯತ್ಯಾಸ ಮತ್ತು ವಿಶ್ಲೇಷಣೆಯನ್ನು ಒಳಗೊಂಡಿರುವ ವಿಷಯಗಳಲ್ಲಿ ವಿದ್ಯಾರ್ಥಿಗಳು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ. ಅವರು ಸಂತೋಷ ಮತ್ತು ಸ್ನೇಹಿತರ ಕಾರಣದಿಂದ ಗೊಂದಲವನ್ನು ಎದುರಿಸಬಹುದು. ಯಶಸ್ಸಿಗೆ ಸಾಕ್ಷಿಯಾಗಲು ಶೈಕ್ಷಣಿಕರಲ್ಲಿ ಹೆಚ್ಚುವರಿ ಪ್ರಯತ್ನಗಳು ಅತ್ಯಗತ್ಯ. ಶಿಕ್ಷಕರು ಮತ್ತು ಮಾರ್ಗದರ್ಶಕರ ಮಾರ್ಗದರ್ಶನವು ಸೆಪ್ಟೆಂಬರ್ನಲ್ಲಿ ವೃಶ್ಚಿಕ ರಾಶಿಯವರಿಗೆ ಸಹಾಯಕವಾಗಿರುತ್ತದೆ. ವಿದೇಶದಲ್ಲಿ ಶಿಕ್ಷಣಕ್ಕೆ ಸಂಬಂಧಿಸಿದ ಪ್ರಯತ್ನಗಳು ಈ ತಿಂಗಳಲ್ಲಿ ಯಶಸ್ವಿಯಾಗಬಹುದು. ಆರೋಗ್ಯ ಜೀವನದ ಕುರಿತು ನೋಡುವುದಾದರೆ, ವೃಶ್ಚಿಕ ರಾಶಿಯ ಸ್ಥಳೀಯರ ಆರೋಗ್ಯವು ಈ ತಿಂಗಳು ಕೆಲವು ಅಸ್ವಸ್ಥತೆಗಳು ಮತ್ತು ಗಾಯಗಳೊಂದಿಗೆ ಅತ್ಯಂತ ಮಧ್ಯಮ ಅವಧಿಗೆ ಸಾಕ್ಷಿಯಾಗಲಿದೆ. ದೇಹದಲ್ಲಿ ಹೆಚ್ಚಿನ ಆತಂಕ ಮತ್ತು ಉಷ್ಣತೆ ಇರಬಹುದು. ಕುಟುಂಬದಲ್ಲಿ ಸಂಭವಿಸುವ ಚಡಪಡಿಕೆ ಮತ್ತು ಇತರ ಅನಿರೀಕ್ಷಿತ ಘಟನೆಗಳಿಂದ ಮಾನಸಿಕ ಶಾಂತಿ ಕಡಿಮೆಯಾಗಿದೆ. ತಿಂಗಳ ದ್ವಿತೀಯಾರ್ಧದಲ್ಲಿ ಉತ್ತಮ ನಿದ್ರೆ ಇರಬಹುದು. ಈ ಅವಧಿಯಲ್ಲಿ ಮೂಳೆಗಳು ಮತ್ತು ಕೀಲುಗಳಿಗೆ ಸಂಬಂಧಿಸಿದ ಕಾಯಿಲೆಗಳ ಸಾಧ್ಯತೆಯಿದೆ. ಸೆಪ್ಟೆಂಬರ್ ಮಾಸದ ಶುಭ ದಿನಾಂಕಗಳು 2, 3, 4, 5, 6, 14, 15, 16, 17, 21, 22, 23, 29 ಮತ್ತು 30. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ನಿಮ್ಮ ಆಳುವ ಗ್ರಹವಾದ ಮಂಗಳನ ಮಂಗಳ ಬೀಜ ಮಂತ್ರವನ್ನು ನೀವು ಪಠಿಸಬೇಕು. ವೀಕ್ಷಕರೇ, ಇದಾಗಿತ್ತು ವೃಶ್ಚಿಕ ರಾಶಿಯ ಜಾತಕದವರ ಸೆಪ್ಟೆಂಬರ್ ಮಾಸದ ರಾಶಿ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.